ಹಾಯ್ ಸ್ನೇಹಿತರೆ, ನಾನು ನಿಮ್ಮ ಮೆಚ್ಚಿನ ಯೂಟ್ಯೂಬರ್ katha yaanaa. katha yaanaa ಎಂದರೆ ಕತೆಗಳ ಮೂಲಕ ಎಲ್ಲರ ಬಾಳಿನ ಬೆಳಕನ್ನು ಸುಂದರಗೊಳಿಸಲು ನಾನು ನಿಮ್ಮ ಮುಂದೆ ಬಂದಿರುವೆ ಸ್ನೇಹಿತರೆ. ಇವತ್ತಿನ ನೈಜ ಕತೆ ಯಾವುದೆಂದರೆ ಮತದಾನ. ಮತದಾನ ಎಂದರೆ ನಾವು ನಮ್ಮ ಅಮೂಲ್ಯವಾದ ಮತವನ್ನು ನೀಡಿ ಒಬ್ಬ ಅರ್ಹ ವ್ಯಕ್ತಿಯನ್ನು ನಮ್ಮ ಕೆಲಸಕ್ಕೆ ನೇಮಿಸಿಕೊಳ್ಳುವುದು ಎಂದು ಅರ್ಥ ಅಲ್ವ ಸ್ನೇಹಿತರೆ? ಆದರೆ ನಾವೆಲ್ಲರೂ ಕೂಡ ಮಾಡುತ್ತಿರುವುದು ಏನು ಸ್ನೇಹಿತರೆ? ಪ್ರಶ್ನಿಸಿಕೊಳ್ಳಿ ನಿಮ್ಮನ್ನು ನೀವೇ. ನೋಡಿ ಸ್ನೇಹಿತರೆ, ನೀವು ಮತ ನೀಡುವ ಮೂಲಕ ನಿಮ್ಮ ಸೇವಕನನ್ನು ನೇಮಿಸಿಕೊಳ್ಳಿ ಅಥವಾ ನಿಮ್ಮ ಕೆಲಸಗಾರನನ್ನು ನೇಮಿಸಿಕೊಳ್ಳಿ, ಆದರೆ ನಿಮ್ಮ ಅಧಿಕಾರಿಯನ್ನು ಅಲ್ಲ ಸ್ನೇಹಿತರೆ. ನಿಮ್ಮ ಸೇವಕ ಅಥವಾ ಕೆಲಸಗಾರನನ್ನು ನೇಮಿಸಿಕೊಂಡ್ರೆ ನಿಮ್ಮ ಹಳ್ಳಿಗೆ, ನಿಮ್ಮ ಪಂಚಾಯತಿಗೆ, ನಿಮ್ಮ ತಾಲೂಕಿಗೆ, ನಿಮ್ಮ ಜಿಲ್ಲೆಗೆ, ನಿಮ್ಮ ರಾಜ್ಯಕ್ಕೆ, ನಿಮ್ಮ ದೇಶಕ್ಕೆ ಬೇಕಾಗಿರುವ ಅಭಿವೃದ್ಧಿ ಕಾರ್ಯಗಳನ್ನು ಮಾಡಿಸಿಕೊಳ್ಬೋದು ಅಲ್ವಾ ಸ್ನೇಹಿತರೆ? ಆದರೆ ನಿಮ್ಮ ಅಧಿಕಾರಿಯನ್ನು ನೇಮಿಸಿಕೊಂಡ್ರೆ ನಾವು ಅವರ ಬಾಗಿಲಿಗೆ ಹೋಗಿ ಕೆಲಸ ಮಾಡಿಕೊಡಿ ಎಂದು ಭಿಕ್ಷೆ ಬೇಡುವ ಪರಿಸ್ಥಿತಿ ಬಂದಿದೆ ಸ್ನೇಹಿತರೆ. ಮುಂದೆ ಕೂಡ ಬರುತ್ತೆ ಸ್ನೇಹಿತರೆ. ಪ್ರತಿಯೊಬ್ಬ ಪ್ರಜೆಯು ಕೂಡ ತಮ್ಮ ಅಮೂಲ್ಯವಾದ ಮತವನ್ನು ಯಾವ ರೀತಿ ಚಲಾವಣೆ ಮಾಡುತ್ತಿದ್ದಾರೆ ಎಂಬುದು ಪ್ರತಿಯೊಬ್ಬರಿಗೂ ಗೊತ್ತಿರುವ ವಿಷಯ. ಎಲ್ಲರೂ ತಮ್ಮ ತಮ್ಮ ಆತ್ಮಸಾಕ್ಷಿಯನ್ನು ಪ್ರಶ್ನೆ ಮಾಡಿಕೊಳ್ಳಿ ಸ್ನೇಹಿತರೆ, ನಾವು ಯಾವ ರೀತಿ ಮತವನ್ನು ಚಲಾವಣೆ ಮಾಡ್ತಿದ್ದೀರಿ ಎಂಬುದು. ತಮ್ಮ ತಮ್ಮ ಮತವನ್ನು ಮಾರಿಕೊಂಡು ಅಧಿಕಾರಿಯನ್ನು ನೇಮಿಸ್ಕೊಳ್ತಿರೋ, ಇಲ್ಲ ತಮ್ಮ ತಮ್ಮ ಮತವನ್ನು ಮಾರಿಕೊಳ್ಳದೆ ಒಬ್ಬ ಸೇವಕನನ್ನು, ಒಬ್ಬ ಕೆಲಸಗಾರರನ್ನು ನೇಮಿಸ್ಕೊಳ್ತಿರೋ, ಅದು ನಿಮ್ಮೆಲ್ಲರಿಗೂ ಬಿಟ್ಟಿದ್ದು ಸ್ನೇಹಿತರೆ. ಏನಂತೀರಾ? ಈ ಕಥೆಯನ್ನು ಹೇಳುವ ಮೂಲಕ ನಿಮ್ಮ ಎಲ್ಲರ ಬಾಳು ಬೆಳಕಾಗಲಿ ಎಂದು ಹಾರೈಸುತ್ತಾ ಮತ್ತೆ ನಾನು ನಾಳೆ ಒಂದು ಕಥೆಯ ಮೂಲಕ ನಿಮ್ಮ ಮುಂದೆ ಬರುವೆ ಸ್ನೇಹಿತರೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಎಲ್ಲರಿಗೂ ಶುಭವಾಗಲಿ ಸ್ನೇಹಿತರೆ.